ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ತೊಗರಿ ಬೆಲೆಗಳ ವಿವರಗಳನ್ನು. ದಿನಾಂಕ ಮಾರ್ಚ್ 1ನೇ ತಾರೀಕು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಕಲಬುರಗಿ ಮಾರ್ಕೆಟಲ್ಲಿ ತೊಗರಿಯನ್ನು ನೋಡ್ತಾ ಇದ್ದೀವಿ. ಕನಿಷ್ಠ ಬೆಲೆ ಬಂದು 8,992, ಹೆಚ್ಚಿನ ಬೆಲೆ 10,339, ಮಧ್ಯಸ್ಥ ಬೆಲೆ ಬಂದು 10,122. ಕೊಟ್ಟೂರು ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ ಮತ್ತು ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 5,551 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಗದಗ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ ಮತ್ತು ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 5,793 ರೇಟ್ ಎಂಬುದು ಹೋಗಿದೆ ಗದಗ ಮಾರ್ಕೆಟಲ್ಲಿ. ಇನ್ನು ನಾವು ಚಿತ್ರದುರ್ಗ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ 2,009, ಹೆಚ್ಚಿನ ಬೆಲೆ 7,409, ಮಧ್ಯಸ್ಥ ಬೆಲೆ 6,218. ಬಳ್ಳಾರಿ ಮಾರ್ಕೆಟ್, ಇಲ್ಲಿ ಬಳ್ಳಾರಿ ಮಾರ್ಕೆಟಲ್ಲಿ ತೊಗರಿಯನ್ನು ನೋಡ್ತಾ ಇದ್ದೀವಿ. ಕಡಿಮೆ ಬೆಲೆ ಬಂದು 4,899, ಹೆಚ್ಚಿನ ಬೆಲೆ 9,689, ಮಧ್ಯಸ್ಥ ಬೆಲೆ ಬಂದು 8,710. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ 9,700, ಹೆಚ್ಚಿನ ಬೆಲೆ 10,066, ಮಧ್ಯಸ್ಥ ಬೆಲೆ 9,900. ಇನ್ನು ನಾವಿಲ್ಲಿ ಬಾಗಲಕೋಟೆ ಮಾರ್ಕೆಟಲ್ಲಿ ತೊಗರಿ ನೋಡಿದರೆ ಕಡಿಮೆ ಬೆಲೆ 8,113, ಹೆಚ್ಚಿನ ಬೆಲೆ 8,161, ಮಧ್ಯಸ್ಥ ಬೆಲೆ 8,149. ಬೀದರ್ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ 8,200, ಹೆಚ್ಚಿನ ಬೆಲೆ 10,469, ಮಧ್ಯಸ್ಥ ಬೆಲೆ 10,007. ರಾಯಚೂರು ಮಾರ್ಕೆಟಲ್ಲಿ ಕೆಂಪು ತೊಗರಿಯನ್ನು ನೋಡ್ತಾ ಇದ್ದೀವಿ. ಕಡಿಮೆ ಬೆಲೆ ಬಂದು 7,027, ಹೆಚ್ಚಿನ ಬೆಲೆ 10,180, ಮಧ್ಯಸ್ಥ ಬೆಲೆ 9,731. ಇನ್ನು ರಾಯಚೂರು ಮಾರ್ಕೆಟಲ್ಲೇ ಬಿಳಿ ತೊಗರಿ ಕನಿಷ್ಠ ಬೆಲೆ 7,805, ಹೆಚ್ಚಿನ ಬೆಲೆ 10,420, ಮಧ್ಯಸ್ಥ ಬೆಲೆ 9,818. ಹುಬ್ಬಳ್ಳಿ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ ಬಂದು 2,510, ಹೆಚ್ಚಿನ ಬೆಲೆ 4,903, ಮಧ್ಯಸ್ಥ ಬೆಲೆ 3,501. ಇಲ್ಲಿ ಅತ್ಯಧಿಕವಾಗಿ ನಾವು ರೇಟನ್ನು ನೋಡಿದರೆ ತೊಗರಿ ಬೀದರ್ ಮಾರ್ಕೆಟಲ್ಲಿ 10,469, ನಂತರ ರಾಯಚೂರು ಮಾರ್ಕೆಟಲ್ಲಿ 10,420, ಕಲಬುರಗಿ ಮಾರ್ಕೆಟಲ್ಲಿ 10,339 ಗರಿಷ್ಠವಾಗಿ ರೇಟ್ ಎಂಬುದು ಹೋಗಿದೆ. ಇದಿಷ್ಟು ಓವರಾಲ್ ನಡೆದ ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ತೊಗರಿ ಬೆಲೆಗಳ ವಿವರಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.